LeT ಭಯೋತ್ಪಾದಕರಿಗೆ ನೆರವು ನೀಡಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳನ್ನು ಇವತ್ತು ಕೋರ್ಟ್ಗೆ ಹಾಜರುಪಡಿಸ್ತಾ ಇದೆ NIA. ಭಯೋತ್ಪಾದಕರಿಗೆ ನೆರವು ನೀಡಿದ್ದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಆರೋಪಿಗಳನ್ನು ಕೋರ್ಟ್ಗೆ ಹಾಜರುಪಡಿಸ್ತಾ ಇದೆ NIA. NIA ವಿಶೇಷ ಕೋರ್ಟ್ಗೆ ಆರೋಪಿಗಳು ಹಾಜರಾಗ್ತಾ ಇದ್ದಾರೆ. ವೈದ್ಯ doctor ನಾಗರಾಜ್, ASI ಚಾಂದ್ ಪಾಷಾ ಜೊತೆಗೆ ಫಾತಿಮಾಳನ್ನ ಹಾಜರುಪಡಿಸ್ತಾ ಇದ್ದಾರೆ ಅಧಿಕಾರಿಗಳು ಎನ್ಐಎನ ವಿಶೇಷ ಕೋರ್ಟ್ಗೆ. ಹೆಚ್ಚಿನ ವಿಚಾರಣೆಗಾಗಿ ಕಸ್ಟಡಿಗೆ ಪಡೆಯುವಂತಹ ಸಾಧ್ಯತೆ ಇದೆ. LeT ಭಯೋತ್ಪಾದಕರಿಗೆ ನೆರವು ನೀಡಿದ್ದಂತಹ ಪ್ರಕರಣದ ಆರೋಪಿಗಳು ಮೂವರು, ವೈದ್ಯ ನಾಗರಾಜ್, ASI ಚಾಂದ್ ಪಾಷಾ ಮತ್ತು ಫಾತಿಮಾಳನ್ನ NIA ಇವತ್ತು ತನ್ನ ವಿಶೇಷ ಕೋರ್ಟ್ಗೆ ಹಾಜರುಪಡಿಸ್ತಾ ಇದೆ. ಇವರುಗಳು ಅಂದರೆ ಭಯೋತ್ಪಾದಕರು, ಪ್ರಮುಖವಾಗಿ LeTನ ಭಯೋತ್ಪಾದಕರಿಗೆ ನೆರವು ಕೊಟ್ಟಂತಹ ಆರೋಪ. ಈ ವಿಚಾರವಾಗಿ NIA ತನ್ನ ತನಿಖೆಯನ್ನು ಚುರುಕುಗೊಳಿಸಿರುವಂಥದ್ದು. ಇವತ್ತು ಆ ಒಂದು ಮೂವರು ಆರೋಪಿಗಳು ಮನೋವೈದ್ಯ doctor Nagaraj, A S I Chand Pasha ಮತ್ತು ಅನೀಸ್ ಫಾತಿಮಾ, ಈ ಮೂವರನ್ನ ವಿಶೇಷ ಕೋರ್ಟ್ಗೆ ಹಾಜರುಪಡಿಸ್ತಾ ಇದೆ. ಎಲ್ಲ ವಿಚಾರಣೆಯ ನಂತರ ಕಸ್ಟಡಿಗೆ ಪಡೆಯುವಂತಹ ಎಲ್ಲ ಸಾಧ್ಯತೆಗಳಿದೆ. ಇನ್ನು ಕೂಡ ಹೆಚ್ಚಿನ ವಿಚಾರಣೆ ಆಗಬೇಕು. ಹೀಗಾಗಿ ಕೋರ್ಟ್ನ ಎಲ್ಲ ಪ್ರಾಸೆಸ್ ಮತ್ತು ವಿಚಾರಣೆಯ ನಂತರ ಹೆಚ್ಚಿನ ಒಂದು ತನಿಖೆಗಾಗಿ, ವಿಚಾರಣೆಗಾಗಿ NIA ತನ್ನ ಕಸ್ಟಡಿಗೆ ಪಡೆಯಬಹುದು ಈ ಮೂವರನ್ನ ಅಂತ ಹೇಳಲಾಗ್ತಾ ಇದೆ. LeT ಭಯೋತ್ಪಾದಕರಿಗೆ ನೆರವು ನೀಡಿದಂತಹ ಆರೋಪದಡಿರುವಂತಹ ಈ ಮೂವರು ಆರೋಪಿಗಳು ಇದೀಗ ಇವತ್ತು ಎನ್ಐಎನ ವಿಶೇಷ ಕೋರ್ಟ್ಗೆ ಹಾಜರಾಗ್ತಾ ಇದ್ದಾರೆ. ಹೆಚ್ಚಿನ ವಿಚಾರಣೆ ನಡೆಯುತ್ತೆ ಕೋರ್ಟ್ನಲ್ಲಿ. ಇವರು ಏನೇನು ಸಹಾಯ ಮಾಡಿದ್ರು, ಯಾವಾಗ ಮಾಡಿದ್ರು, ಯಾಕಾಗಿ ಮಾಡಿದ್ರು, ಇದೆಲ್ಲವೂ ಕೂಡ ಇನ್ನಷ್ಟು ವಿಚಾರಣೆ ಆಗಬೇಕಾಗಿದೆ, ಒಂದಷ್ಟು ವಿಚಾರಗಳು ಬಹಿರಂಗ ಆಗಬೇಕಾಗಿದೆ. ಇದಾದ ನಂತರದಲ್ಲಿ NIA ತನ್ನ ಕಸ್ಟಡಿಗೆ ತೆಗೆದುಕೊಳ್ಳಬಹುದು ಇವರುಗಳನ್ನು ಅಂತ ಹೇಳಲಾಗ್ತಾ ಇದೆ. ಮೊದಲೇ ಭಯೋತ್ಪಾದಕರು, ಅವರುಗಳಿಗೆ ಹೆಲ್ಪ್ ಮಾಡುವಂಥ ಈ ಥರದ ಇನ್ನೊಂದಷ್ಟು ಜನ ಅವರಿಗೆ ನೆರವು ಮಾಡಿರುವಂಥದ್ದು, ನೆರವು ಕೊಟ್ಟಿರುವಂಥದ್ದು, ಅಂದರೆ ಅವರಿಗೆ ಯಾವ ಸಹಾಯ ಬೇಕು, ಅದು ಜೈಲಿನಲ್ಲಿದ್ದಾಗ ಇರಬಹುದು ಅಥವಾ ಅವರುಗಳಿಗೆ ಬೇಕಾದಂತಹ ವಸ್ತುಗಳ ಪೂರೈಕೆ ಇರಬಹುದು, ಎಲ್ಲವೂ ಕೂಡ ಭಯೋತ್ಪಾದಕರಿಗೆ ಈ ಥರದ ನೆರವು ನೀಡುವಂಥದ್ದೇ ದೊಡ್ಡ ತಪ್ಪು ಅಂತ ಅಂಥ ವಿಚಾರದಲ್ಲಿ ಸಿಕ್ಕಾಕೊಂಡಿರುವಂಥದ್ದು LeT ಭಯೋತ್ಪಾದಕರಿಗೆ ಬಾಧಕರಿಗೆ ಭಯೋತ್ಪಾದಕರಿಗೆ ನೆರವು ನೀಡಿರುವಂಥ ಒಂದು ಆರೋಪ ಈ ಮೂವರ ಮೇಲಿರುವಂಥದ್ದು. NIA ತನ್ನ ತನಿಖೆಯನ್ನು ಚುರುಕುಗೊಳಿಸಿದೆ, ತನ್ನ ವಿಶೇಷ ಕೋರ್ಟ್ಗೆ ಹಾಜರುಪಡಿಸ್ತಾ ಇರುವಂಥದ್ದು.
N I A ತನ್ನ ಕೋರ್ಟ್ಗೆ ಇವತ್ತು ಈ ಮೂವರು ಆರೋಪಿಗಳನ್ನು, ಭಯೋತ್ಪಾದಕರಿಗೆ ಸಹಾಯ ಮಾಡಿರುವಂಥ ಈ ಮೂವರು ಆರೋಪಿಗಳು, ಭಯೋತ್ಪಾದನೆಗೆ ಕುಮ್ಮಕ್ಕು ಕೊಟ್ಟಂಥ ಒಂದು ಆರೋಪ ಬರುತ್ತೆ ಈ ಥರದ ಸಹಾಯ ಮಾಡಿದ್ರೆ. ಯಾಕೆ ಅಂತ ಹೇಳಿದ್ರೆ, ಮೊದಲೇ ಒಂದಷ್ಟು ಜನರನ್ನು ಸಾಯಿಸಿಯೋ ಏನೋ ಒಂದು ಅನ್ಯಾಯ ಮಾಡಿಯೋ ಇವರು ಭಯೋತ್ಪಾದಕರು ಅಂತ ಕರೆಸ್ಕೊಂಡಿರ್ತಾರೆ. ಅಂಥವರಿಗೆ ಇವರು ನೆರವು ನೀಡುವಂಥದ್ದು, ಅದು ಫೋನ್ನ ವಿಚಾರ ಇರಬಹುದು, ಜೈಲಿನಲ್ಲಿ ಇವರು ಯಾವ ಯಾವುದೇ ರೀತಿಯಾದಂಥ ಸಹಾಯಗಳು, ಅಂದರೆ ಅದು ಉಳ್ಕೊಳ್ಳೋದಕ್ಕಿರಬಹುದು, ಊಟ ತಿಂಡಿ ವಿಚಾರದಲ್ಲಿರಬಹುದು, ಬೇರೆ ಬೇರೆ ಎಲ್ಲ ದಿನಬಳಕೆ ವಸ್ತುಗಳ ವಿಚಾರದಲ್ಲಿರಬಹುದು, ಅಥವಾ ಯಾರನ್ನಾರು ಕನೆಕ್ಟ್ ಮಾಡಿಕೊಡುವಂಥ ವಿಚಾರ ಇರಬಹುದು. ಜೊತೆಗೆ ಹೊರಗಡೆ ಇವರು ಮಾಡುವಂಥ ಭಯೋತ್ಪಾದಕ ಕೆಲಸಗಳಿಗೆ ಅದಕ್ಕೆ ಅಗತ್ಯತೆ ಇರುವಂತಹ ವಸ್ತುಗಳ ಪೂರೈಕೆ ಇರಬಹುದು. ಅದು ಭಯೋತ್ಪಾದಕರಿಗೆ ಗೊತ್ತಿರುತ್ತೆ ಅವ್ರಿಗೆ ಏನೇನು ಅವಶ್ಯಕತೆ ಇದೆ ಅನ್ನುವಂಥದ್ದು. ಅದನ್ನು ಇವರ ಮುಖಾಂತರ ತರಿಸಿಕೊಳ್ಳುವಂಥ ಕೆಲಸವನ್ನು ಮಾಡ್ತಾರೆ. ಒಟ್ಟಾರೆ ಈ ಥರದ ಭಯೋತ್ಪಾದಕರಿಗೆ ನೆರವು ನೀಡ್ತಾ ಇರುವಂಥದ್ದು ಒಂದಷ್ಟು ಜನರಿದ್ದಾರೆ. ಅದರಲ್ಲಿ ಈ ಎಲ್ ಇ ಟಿ ಭಯೋತ್ಪಾದಕರಿಗೆ ನೆರವು ನೀಡಿದ್ದಂತಹ ಈ ಮೂವರು, ಮನೋವೈದ್ಯ ಡಾಕ್ಟರ್ ನಾಗರಾಜ್, ಅನೀಸ್ ಫಾತಿಮಾ ಮತ್ತು ಎ ಎಸ್ ಐ ಪೊಲೀಸರು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ. ಚಾಂದ್ ಪಾಷಾ ಅನ್ನುವಂಥ ಎ ಎಸ್ ಐ ತನ್ನ ಕೆಲಸವನ್ನು ಮಾಡೋದು ಬಿಟ್ಟು ಪೊಲೀಸ್ ಅಧಿಕಾರಿಯೊಬ್ಬರು ಈ ಥರ ಭಯೋತ್ಪಾದಕರ ನೆರವಿಗೆ ನಿಲ್ತಾರೆ. ಸರ್ಕಾರಿ ಕೆಲಸ ಮಾಡಬೇಕು, ಸರ್ಕಾರದ ಸೇವೆ ಮಾಡಬೇಕು, ಜನರ ಸೇವೆ ಮಾಡಬೇಕಾದಂಥ ಪೊಲೀಸರೇ ಈ ಥರದ ಭಯೋತ್ಪಾದಕರಿಗೆ ಕುಮ್ಮಕ್ಕು ಕೊಡುವಂಥ ಕೆಲಸ, ನೆರವು ನೀಡುವಂಥ ಕೆಲಸ, ಕಾನೂನು ಬಾಹಿರವಾದಂಥ ಕೆಲಸ, ಈ ಥರದ ಭಯೋತ್ಪಾದಕರಿಗೆ ನೆರವು ನೀಡುವಂಥದ್ದು, ಅದರಲ್ಲಿ ಪೊಲೀಸರೇ ಶಾಮೀಲಾಗಿದ್ದಾರೆ. ಎ ಎಸ್ I Chand Pasha ಮತ್ತು ಮನೋವೈದ್ಯ ಡಾಕ್ಟರ್ ತನ್ನ ಕೆಲಸವನ್ನು ಬಿಟ್ಟು ಡಾಕ್ಟರ್ ತನ್ನ ಕೆಲಸವನ್ನು ಬಿಟ್ಟು ವೈದ್ಯಕೀಯ ಕೆಲಸ ಮಾಡಪ್ಪ ಅಂತ ಹೇಳಿದ್ರೆ ಈ ಥರ ಭಯೋತ್ಪಾದಕರಿಗೆ ನೆರವು ನೀಡುವಂಥ ಕೆಲಸ ಮಾಡಿದ್ದಾರೆ ಮನೋವೈದ್ಯ ಡಾಕ್ಟರ್ ನಾಗರಾಜ್. ತನ್ನ ಸಹಾಯಕಿಯನ್ನು ಬಳಸಿಕೊಂಡು ಜೈಲಿನಲ್ಲಿ ಏನೋ ಒಂದು ವಸ್ ಅಷ್ಟು ವಸ್ತುಗಳ ಪೂರೈಕೆ ಮಾಡ್ತಾ ಇದ್ರಂತೆ ಡಾಕ್ಟರ್ ಮನೋವೈದ್ಯ ನಾಗರಾಜ್, ಜೊತೆಗೆ A S I Chand Pasha. Chand Pasha ತನ್ನ ಸರ್ಕಾರಿ ಕೆಲಸ, ಪೊಲೀಸ್ ಸೇವೆಯನ್ನು ಮಾಡೋದನ್ನು ಬಿಟ್ಟು ಈ ಥರದ ಭಯೋತ್ಪಾದಕ ಎಲ್ ಇ ಟಿ ಭಯೋತ್ಪಾದಕರಿಗೆ ನೆರವು ಕೊಟ್ಟಿರುವಂಥದ್ದು. ಮತ್ತು ಅಸೀಮಾ ಫಾತಿಮಾ ಫಾತಿಮಾ ಅನ್ನುವಂಥ ಮಹಿಳೆ ಕೂಡ ಭಯೋತ್ಪಾದನೆಗೆ, ಈ ಥರದ ಭಯೋತ್ಪಾದಕರಿಗೆ ನೆರವು ನೀಡಿರುವಂಥ ಆರೋಪ. ಎನ್ I A ತನ್ನ ಚುರುಕು ಮಾಡಿದೆ ತನ್ನ ತನಿಖೆಯನ್ನು, ಬಹಳಷ್ಟು ಗಂಭೀರವಾಗಿ ಪರಿಗಣಿಸಿದೆ ಈ ಥರದ ಒಂದು ಪ್ರಕರಣವನ್ನು, ನೆರವು ನೀಡಿದ್ದಂಥವರಿಗೆ ಪಾಠ ಕಲಿಸಲೇಬೇಕು ಅಂತ. ಜೈಲಿನಲ್ಲಿ ವೈದ್ಯ ನಾಗರಾಜ್ ಅವರ ಕರ್ಮಕಾಂಡ ಬಯಲಾಗಿದೆ. ತನ್ನ ಡಾಕ್ಟರ್ ಕೆಲಸನ ಬಿಟ್ಟು ಪವಿತ್ರ ಅನ್ನೋರನ್ನು ಬಳಸಿಕೊಂಡು ಮೊಬೈಲ್ ಪೂರೈಕೆ ಮಾಡಿರುವಂಥ ಆರೋಪ ಡಾಕ್ಟರ್ ನಾಗರಾಜ್ ಮೇಲೆ ಬರ್ತಾ ಇರೋದು. ಪವಿತ್ರ ಅನ್ನೋರು ಡಾಕ್ಟರ್ ನಾಗರಾಜ್ ಅವರ ಸಹಾಯಕಿ, ಖೈದಿಗಳಿಗೆ ಮೊಬೈಲ್ ಮಾರಾಟ ಮಾಡ್ತಾ ಇದ್ದಂತಹ ನಾಗರಾಜ್ ಜೈಲಿನಲ್ಲೇ ಮೊಬೈಲ್ ಮಾರಾಟ ಮಾಡ್ತಾ ಇದ್ರಂತೆ.
ಹತ್ತು ಸಾವಿರದ ಮೊಬೈಲನ್ನು ಐವತ್ತು ಸಾವಿರಕ್ಕೆ ಮಾರಾಟ ಮಾಡ್ತಾ ಇದ್ರು. ಕೋಲಾರದ ಭಟ್ರಹಳ್ಳಿ ಸತೀಶ್ ಗೌಡಗೆ N I A notice ನೀಡಿದೆ. ವಿಚಾರಣೆಗೆ ಹಾಜರಾಗುವಂತೆ ಸತೀಶ್ ಗೌಡಗೆ ನೋಟಿಸ್ ನೀಡಿದೆ N I A. SIM card ನೀಡಿರುವ ಆರೋಪದ ಅಡಿ ನೋಟಿಸ್ ಜಾರಿ ಮಾಡಲಾಗಿರುವಂಥದ್ದು. ಸತೀಶ್ ಗೌಡ ನಾಪತ್ತೆ ಹಿನ್ನೆಲೆ ಕುಟುಂಬಸ್ಥರಿಗೆ ನೋಟಿಸ್ ನೀಡಿದೆ N I A. ಕೆಲವೇ ಕ್ಷಣಗಳಲ್ಲಿ ಎನ್ಐಎಯಿಂದ ಕುಟುಂಬಸ್ಥರ ವಿಚಾರಣೆ ಆಗ್ತಾ ಇದೆ. ಬೆಂಗಳೂರಿನ N I A ಕಚೇರಿಯಲ್ಲಿ ವಿಚಾರಣೆಗೆ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ವಿಚಾರಣೆಗೆ ಬರ್ತಾ ಇರುವಂತಹ ಸತೀಶ್ ಗೌಡ ಕುಟುಂಬಸ್ಥರು, ಪತ್ನಿ ಹೇಮಾವತಿ, ಅತ್ತೆ ಶೋಭಾ ಬೆಂಗಳೂರಿಗೆ ಪ್ರಯಾಣ ಬೆಳೆಸಿದ್ದಾರೆ. ಬೆಂಗಳೂರಿನ N I A ಕಚೇರಿ, ಕೋಲಾರದಿಂದ ಬೆಂಗಳೂರಿಗೆ ಬರ್ತಾ ಇರುವಂತಹ ಕುಟುಂಬಸ್ಥರು, ಕೋಲಾರದ ಭಟ್ರಹಳ್ಳಿ ಸತೀಶ್ ಗೌಡ ಇವರು ಕೂಡ ಈ LeT ಭಯೋತ್ಪಾದಕರಿಗೆ ನೆರವು ನೀಡಿದ್ದಾರೆ ಅನ್ನುವಂಥ ಒಂದು ಆರೋಪ. ಪ್ರಮುಖವಾಗಿ ಸಿಮ್ ಕಾರ್ಡ್ ಪೂರೈಕೆ ಮಾಡಿದ್ದಾರೆ ಸತೀಶ್ ಗೌಡ ಅನ್ನುವಂಥ ಆರೋಪ. ಏನೀ Doctor ಮೊಬೈಲ್ ಸೇಲ್ ಮಾಡ್ತಾ ಇದ್ರಲ್ಲ ನಾಗರಾಜ್, ಆ ಮೊಬೈಲ್ಗಳಿಗೆ ಸಿಮ್ ಕಾರ್ಡನ್ನು ಪೂರೈಕೆ ಮಾಡುವಂಥ ಕೆಲಸ ಮಾಡ್ತಾ ಇದ್ದಿದ್ದು ಇದೇ ಸತೀಶ್ ಗೌಡ. ಸ್ಕ್ರೀನಲ್ಲಿ ನೋಡ್ಬೋದು ಅವರ ವಿಜುವಲನ್ನು, ಫೋಟೋವನ್ನು. ಇದೇ ಸತೀಶ್ ಗೌಡ ಈ ಒಂದು ಮಾರಾಟ ಆಗ್ತಾ ಇದ್ದಂತಹ ಫೋನ್ಗೆ, ಭಯೋತ್ಪಾದಕರಿಗೆ, ಅಲ್ಲಿನ ಶಂಕಿತ ಉಗ್ರರಿಗೆ ಮಾರಾಟ ಆಗ್ತಾ ಇದ್ದಂತಹ ಫೋನ್ಗೆ ಸಿಮ್ ಕಾರ್ಡ್ ಕೊಡ್ತಾ ಇದ್ದಂತಹ ವ್ಯಕ್ತಿ, ಪೂರೈಕೆ ಮಾಡ್ತಾ ಇದ್ದಂತಹ ವ್ಯಕ್ತಿ ಇದೇ ಸತೀಶ್ ಗೌಡ. ಇದೀಗ ಸತೀಶ್ ಗೌಡಗ ಕೂಡ ನೋಟಿಸ್ ಜಾರಿ ಮಾಡಿದೆ N I A. ಆದರೆ ಆ ವ್ಯಕ್ತಿ ನಾಪತ್ತೆ ಆಗಿದ್ದಾರೆ. ಆ ವ್ಯಕ್ತಿ ಇಲ್ಲದಿರುವಂತಹ ಕಾರಣ ಸತೀಶ್ ಗೌಡ, ಕೋಲಾರದ ಭಟ್ರಹಳ್ಳಿ ನಿವಾಸಿ ಸತೀಶ್ ಗೌಡ ಇವರ ಮನೆಯವರಿಗೆ, ಅಂದರೆ ಕುಟುಂಬಸ್ಥರಿಗೆ ನೋಟಿಸ್ ನೀಡಿದೆ N I A. ಹೀಗಾಗಿ N I A ಬುಲಾವ್ ನೀಡಿದೆ, ವಿಚಾರಣೆಗೆ ಬರಬೇಕು ತಾವು ಅಂತ. ಕೋಲಾರದಿಂದ ಬೆಂಗಳೂರಿನ ಕಡೆ ಸತೀಶ್ ಗೌಡ ಕುಟುಂಬಸ್ಥರು ಪ್ರಯಾಣ ಬೆಳೆಸಿದ್ದಾರೆ. ಬೆಂಗಳೂರಿನ N I A ಕಚೇರಿಯಲ್ಲಿ ವಿಚಾರಣೆಗೆ ಸಕಲ ಸಿದ್ಧತೆ ಮಾಡಿಕೊಂಡಿದ್ದಾರೆ N I A ಅಧಿಕಾರಿಗಳು. ಸತೀಶ್ ಗೌಡ ಅವರ ಕುಟುಂಬಸ್ಥರು ಎನ್ I ಎನ ತನಿಖೆ ಆರಂಭ ಆಗಿರುವಂಥದ್ದಕ್ಕೆ ವಿಚಾರಣೆಗೆ ಇದೀಗ N I A ಕಚೇರಿಗೆ ಬರ್ತಾ ಇದ್ದಾರೆ.